Hello foodies, welcome to guys kitchen. ಇವತ್ತು ಬಾಳೆಹಣ್ಣಿಂದ ಒಂದು ಪಲ್ಯ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಚಪಾತಿ ಜೊತೆಗೆ ಸೂಪರಾಗಿರುತ್ತೆ. ಬಾಳೆಹಣ್ಣಿಂದ ಪಲ್ಯ ಏನು ಚೆನ್ನಾಗಿರುತ್ತೆ ಅಂತ ನಿಮಗೆ ಅನಿಸ್ಬೋದು. ಒಮ್ಮೆ ಟ್ರೈ ಮಾಡಿ, ನೀವು ವೀಕ್ಲಿ ಒನ್ಸು ಪಕ್ಕ ಮಾಡ್ತೀರ, ಅಷ್ಟು ಟೇಸ್ಟಿಯಾಗತ್ತೆ. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಮೊದಲೇದಾಗಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಕಾದ ನಂತರ ಅದಕ್ಕೆ ಸಾಸಿವೆ ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದೆಸಲು ಕರಿಬೇವನ್ನು ಸಹ ಹಾಕ್ಕೊಂಡಿದ್ದೀನಿ. ಕರಿಬೇವು ಒಮ್ಮೆ ಫ್ರೈ ಆಗಲಿ. ಇದಾದ ನಂತರ ಇದಕ್ಕೆ ನಾವೀಗ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಧನಿಯಾ ಪೌಡರು ಒಂದು ಅರ್ಧ ಸ್ಪೂನಷ್ಟು ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರೋಸ್ಟೆಡ್ ಜೀರಾ ಪೌಡರು, ಜೀರಿಗೆನ ಹುರಿದ್ಬಿಟ್ಟು ಪೌಡರ್ ಮಾಡಿರೋದು, ಅದನ್ನು ಒಂದು ಕಾಲು ಸ್ಪೂನ್ ಹಾಕಿಬಿಟ್ಟು ಇದನ್ನು ಸಣ್ಣ ಉರಿನಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲ ಮಸಾಲ ಪೌಡರ್ ಆಗಿರೋದ್ರಿಂದ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಉರಿನ ಸಣ್ಣದಾಗೆ ಇಟ್ಕೊಳ್ಳಿ. ನಂತರ ನೋಡಿ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಬಿಟ್ಟು ಇದಕ್ಕೆ ಈಗ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಇದು ಟೆಂಪ್ರೇಚರ್ ಸ್ವಲ್ಪ ಕೂಲ್ ಆಗಲಿ. ನಾವು ಮುಂಚೆ ಬನಾನ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಅಷ್ಟು ರೆಡಿ ಮಾಡಿ ಆದಮೇಲೆ ಈಗ ಬನಾನ ಕಟ್ ಮಾಡ್ಕೋತಾ ಇದ್ದೀನಿ. ಹಬ್ಬ ಟೈಮಲ್ಲೆಲ್ಲ ಬೇರೆ ಹಣ್ಣೆಲ್ಲ ಖಾಲಿ ಮಾಡ್ತಾರೆ, ಬಾಳೆಹಣ್ಣು ಮಾತ್ರ ಯಾರೂ ಮುಟ್ಟೋದಿಲ್ಲ. ಕಪ್ಪಗಾಯ್ತಂದರೆ ಮುಗೀತು, ಇನ್ನು ಅದು ಆಚೆ ಬಿಸಾಕಬೇಕು, ಅದೇ ಥರನೇ ಆಗುತ್ತೆ. ಹಾಗಾಗಿ ಈ ಥರ ನೀವು ಪಲ್ಯ ಮಾಡ್ಕೊಂಬಿಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಾಕ್ಸಿಗೂ ಕೂಡ ಹಾಕ್ಕೊಡ್ಬೋದು, ಅಷ್ಟೇ ರುಚಿಯಾಗತ್ತೆ. ನೋಡಿ ಇದೆಲ್ಲ ಕಟ್ ಮಾಡಿ ಆಯ್ತಲ್ಲ, ನಾವು ಆಲ್ರೆಡಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೀಗ ನೋಡಿ ಅದರಲ್ಲಿ ಮಿಕ್ಸ್ ಮಾಡೋಣ ಇದನ್ನು. ನಾನು ಆಗಲೇ ಸ್ಟವ್ ಆಫ್ ಮಾಡಿದ್ದೆ, ಮತ್ತು ಈಗ ನೋಡಿ ಆನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆನ್ ಮಾಡಿ ಆದಮೇಲೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ ನಾನು ಈಗ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ, ಮತ್ತೊಂದು ಟೇಬಲ್ ಸ್ಪೂನು ಈಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೋಬೇಕು ಆ ರೀತಿ. ಇಷ್ಟ ಆದರೆ ಸಾಕಾಗತ್ತೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬಾಳೆಹಣ್ಣು, ಅದನ್ನೇ ಇದರಲ್ಲಿ ಸೇರಿಸ್ಕೊಂಬಿಡೋಣ. ಇದು ಎಲ್ಲ ಬೈಟಲ್ಲೂ ಒಂದೊಂದು ಬಾಳೆಹಣ್ಣು ಸಿಗಬೇಕು, ಆ ರೀತಿ ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣದಾಗಿ. ನಾವೀಗ ಮಸಾಲೆ ಐಟಮು ಈ ಬಾಳೆಹಣ್ಣಿಗೆ ಎಲ್ಲ ಪೀಸ್ಗೂ ನೀಟಾಗಿ ಕೋಟ್ ಆಗಬೇಕು. ನಾವು ರೆಡಿ ಮಾಡಿರ್ತಕ್ಕಂಥ ಮಸಾಲೆ ಚೆನ್ನಾಗಿ ಇದನ್ನು ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಇಷ್ಟ ಆದರೆ ಸಾಕಾಗತ್ತೆ. ಇದು ರುಚಿಯಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಇರುತ್ತೆ. ಒಮ್ಮೆ ಮಾಡಿ ನೋಡಿ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಕೊಂಡು ತಿಂತಾರಂತ ಹೇಳ್ಬೋದು. ಬಾಳೆಹಣ್ಣಿಂದ ಏನಪ್ಪ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಟ್ರೈ ಮಾಡಿ, ಟ್ರೈ ಮಾಡಿ ಆದಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದಾದಮೇಲೆ ಇದಕ್ಕೆ ಇನ್ನು ನಾವು ಸಾಲ್ಟನ್ನ ಮಿಕ್ಸ್ ಮಾಡ್ಕೊಂಡಿಲ್ಲ. ಫೈನಲಿ ನಾನು ಇದಕ್ಕೆ ಸಾಲ್ಟನ್ನು ಸಹ ಮಿಕ್ಸ್ ಮಾಡಿಬಿಟ್ಟು ಒಮ್ಮೆ ಇದನ್ನೆಲ್ಲ ಕಲಿಸ್ಬಿಟ್ರೆ ಸೂಪರಾಗಿರ್ತಕ್ಕಂಥ ಪಲ್ಯ ರೆಡಿಯಾಗುತ್ತೆ. ಬಾಳೆಹಣ್ಣಿನ ಪಲ್ಯ ಹೆಲ್ದಿ ಕೂಡ ಅಷ್ಟೇ ಟೇಸ್ಟಿಯಾಗತ್ತೆ. ನಾವೀಗ ಅಂದರೆ ಪೈನಾಪಲ್ ಗೊಜ್ಜು, ಹಾಗಲಕಾಯಿ ಗೊಜ್ಜಲ್ಲೆಲ್ಲ ಹೇಗೆ ಸ್ವೀಟ್ನೆಸ್ ಇರುತ್ತೆ ನೋಡಿ, ಅದೇ ಥರ ಅನಿಸುತ್ತೆ, ಬಟ್ ಅದರಿಂದ ರುಚಿಯಾಗತ್ತೆ. ಈ ರೆಸಿಪಿ ಮಾತ್ರ ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ಹೇಗಾಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. Thanks for watching.